ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನೆಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಬಿಡುಗಡೆ ಮಾಡಿರುವ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಎಸ್ ಎಸ್ ಎಲ್ ಸಿ ಮಾದರಿ ಪ್ರಶ್ನೆ ಪತ್ರಿಕೆ ಒಂದು ಸಮಾಜ ವಿಜ್ಞಾನ ಪ್ರಶ್ನೆ ಪತ್ರಿಕೆಯನ್ನ ಅವುಗಳ ಉತ್ತರಗಳೊಂದಿಗೆ ವಿಶ್ಲೇಷಿಸೋಣ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನೆಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಸಮಾಜ ವಿಜ್ಞಾನ ವಿಷಯದ ಸಂಕೇತ eighty five K. First main, ಈ ಪ್ರತಿಯೊಂದು ಪ್ರಶ್ನೆ ಅಥವಾ ಅಪೂರ್ಣ ಹೇಳಿಕೆಗೆ ನಾಲ್ಕು ಆಯ್ಕೆಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಒಂದು ಉತ್ತರವನ್ನು ಆರಿಸಿ ಅದರ ಕ್ರಮಾಕ್ಷರದೊಡನೆ ಪೂರ್ಣ ಉತ್ತರವನ್ನು ಬರೆಯಿರಿ. ಒಟ್ಟಾರೆ ಇಲ್ಲಿ ಎಂಟು ಪ್ರಶ್ನೆಗಳಿರ್ತದೆ ಮಕ್ಕಳ. ಫಸ್ಟ್ ಕ್ವಶನ್, ಪಂಜಾಬ್ ಪ್ರಾಂತ್ಯವನ್ನ ಬ್ರಿಟಿಷ್ ಸಾಮ್ರಾಜ್ಯದೊಂದಿಗೆ ವಿಲೀನಗೊಳಿಸಿದ Governor General Wellesley, Dalhousie, Cornwallis, Warren Hastings. So option B car Dalhousie is the right answer. Second question, ಸಾವಿರದ ಒಂಬೈನೂರ ಮೂವತ್ತೈದರ ಭಾರತ ಸ್ವ ಸರ್ಕಾರ ಶಾಸನವು ಭಾರತ ಸಂವಿಧಾನದ ರಚನೆಯ ತಳಹದಿ ಎಂದು ಪರಿಗಣಿಸಲ್ಪಟ್ಟಿದೆ, ಯಾಕೆಂದರೆ ಅದು ಒಕ್ಕೂಟ ವ್ಯವಸ್ಥೆಯನ್ನು ಜಾರಿಗೆ ತರ್ತದೆ. ಸೊ ಈ ಕೊಟ್ಟಿರೋ ನಾಲ್ಕು ಆಪ್ಷನ್ನಲ್ಲಿ ಆಪ್ಷನ್ ಎ ಸರಿಯಾದಂತಹ ಉತ್ತರ. ನೆಕ್ಸ್ಟ್ ಮೂರನೇ ಪ್ರಶ್ನೆ, ಇಂದು ಭಾರತ ವಿಶ್ವದಲ್ಲೇ ಐದನೇ ಬೃಹತ್ ಆರ್ಥಿಕ ಶಕ್ತಿಶಾಲಿ ದೇಶವಾಗಿ ಗುರುತಿಸಿಕೊಂಡಿರಲು ಕಾರಣವಾದ ಅಂಶ. ಸೊ ಕೊಟ್ಟಿರೋ ನಾಲ್ಕು ಆಪ್ಷನ್ಸ್ ಅಲ್ಲಿ ಆಪ್ಷನ್ ಬಿ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಜಾರಿಗೆ ತಂದಂತಹ ಜಾಗತೀಕರಣ ಮತ್ತು ಉದಾರೀಕರಣ ನೀತಿಯಾಗಿರ್ತದೆ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, ಸಾವಿರದ ಒಂಬೈನೂರ ಎಪ್ಪತ್ತಾರರ ನಾಗರಿಕ ಹಕ್ಕುಗಳ ಸಂರಕ್ಷಣಾ ಕಾಯ್ದೆಯ ಪ್ರಕಾರ, ಸೊ ಅದು ಏನನ್ನ ಹೇಳುತ್ತೆ ಅಂದ್ರೆ ಅಸ್ಪೃಶ್ಯತೆಯ ಆಚರಣೆಯು ಶಿಕ್ಷಾರ್ಹ ಅಪರಾಹ ಅಪರಾಧವಾಗಿದೆ. ಹಾಗಾಗಿ option A is the right answer. Next ಐದನೇ ಪ್ರಶ್ನೆ, ಎಂ ಆರ್ ಪಿ ಎಲ್ ವಿರುದ್ಧ ಚಳುವಳಿಯನ್ನು ನಡೆಸಲು ಕಾರಣ ತೈಲ ಕಾರ್ಯಾಗಾರದಿಂದ ಬರುವಂತಹ ರಾಸಾಯನಿಕ ತ್ಯಾಜ್ಯಗಳಿಂದ ಪರಿಸರ ರಕ್ಷಣೆ. ಹಾಗಾಗಿ ಕೊಟ್ಟರೆ ನಾಲ್ಕು ಆಪ್ಷನ್ ಅಲ್ಲಿ ಆಪ್ಷನ್ ಎ ಸರಿಯಾದಂತಹ ಉತ್ತರ. ಆರನೇ ಪ್ರಶ್ನೆ, ಭಾರತದ ಭೌಗೋಳಿಕ ವಿಭಾಗಗಳಲ್ಲಿಯೇ ಅತಿ ದೊಡ್ಡದಾಗಿರುವಂತಹದ್ದು ಪರ್ಯಾಯ ಪ್ರಸ್ಥಭೂಮಿ. ಆಪ್ಷನ್ ಬಿ ಸರಿಯಾಗಿದೆ. ನೆಕ್ಸ್ಟ್ ಏಳನೇ ಪ್ರಶ್ನೆ, ದೇಶದ ಆದಾಯ ಮತ್ತು ಸಂಪತ್ತನ್ನ ಯಾವುದೇ ತಾರತಮ್ಯವಿಲ್ಲದೆ ಸಮಾಜದ ಎಲ್ಲಾ ಜನತೆಗೆ ಸಮಾನವಾಗಿ ಹಂಚುವುದನ್ನ ಸಾಮಾಜಿಕ ನ್ಯಾಯ ಅಂತಾರೆ. ಹಾಗಾಗಿ option A is the right answer. Next ಎಂಟನೇ ಪ್ರಶ್ನೆ, ಸುಹಾಸನು ಅರವತ್ತೆಂಟು ಸಾವಿರ ರು ಮೌಲ್ಯದ ಎಲ್ ಇ ಡಿ ಟಿವಿಯನ್ನ ಒಂದು ಅಂಗಡಿಯಿಂದ ಕೊಂಡಿರುತ್ತಾನೆ. ಅದು ವಾರಂಟಿಂಗ್ ಮುನ್ನವೇ ಹಾಳಾಗುತ್ತದೆ. ಅಂಗಡಿಯ ಮಾಲೀಕನು ಸುಹಾಸನ ದೂರನ್ನ ಪರಿಗಣಿಸುವುದಿಲ್ಲ. ಈಗ ಸುಹಾಸನ ದೂರನ್ನು ಸಲ್ಲ ಸಲ್ಲಿಸಬೇಕಾದದ್ದು ಎಲ್ಲಿ? ಸೊ ಅದು ಜಿಲ್ಲಾ ಆಯೋಗಕ್ಕೆ ಸಲ್ಲಿಸಬೇಕಾಗ್ತದೆ. ಹಾಗಾಗಿ option A is the right answer. Next second main, ಈ ಪ್ರತಿಯೊಂದು ಪ್ರಶ್ನೆಗೂ ಒಂದೊಂದು ವಾಕ್ಯಗಳಲ್ಲಿ ಉತ್ತರವನ್ನ ಬರೆಯಿರಿ.
ಒಂಬತ್ತನೇ ಪ್ರಶ್ನೆ, ಸಹಾಯಕ ಸೈನ್ಯ ಪದ್ಧತಿಯಿಂದ ಬ್ರಿಟಿಷರಿಗೆ ತಮ್ಮ ಸೈನ್ಯದ ನಿರ್ವಹಣೆ ಸುಲಭವಾಯಿತು ಹೇಗೆ? ಯಾಕೆಂದ್ರೆ ಭಾರತೀಯ ರಾಜ್ಯಗಳನ್ನ ನಿಯಂತ್ರಣದಲ್ಲಿಡಲು ಸಾಧ್ಯವಾಯಿತು, ಭಾರತೀಯರನ್ನ ಆರ್ಥಿಕವಾಗಿ ತೀವ್ರ ಶೋಷಣೆಗೆ ಗುರಿಪಡಿಸಲಾಯಿತು. ಹತ್ತನೇದು, ಅಡಾಲ್ಫ್ ಹಿಟ್ಲರ್ ಕಂದು ಅಂಗಿದಳವನ್ನ ಸ್ಥಾಪಿಸಿದನು ಏಕೆ? ಗಲಭೆಗಳನ್ನ ಮಾಡಿ ಜನರಲ್ಲಿ ಭೀತಿಯನ್ನ ಹುಟ್ಟಿಸಲು ಸೊ ಈ ಒಂದು ಅಂಗಿದಳವನ್ನ ಸ್ಥಾಪಿಸ್ತಾನೆ. ಹನ್ನೊಂದನೇ ಪ್ರಶ್ನೆ, ಉಪ ಪ್ರಾದೇಶಿಕವಾದ ಬೆಳೆಯಲು ಪ್ರಮುಖ ಕಾರಣವೇನು? ಸೊ ಪ್ರಾದೇಶಿಕ ಅಸಮತೋಲನದಿಂದ ಉಪ ಪ್ರಾದೇಶಿಕವಾದ ಬೆಳೆಯುತ್ತೆ. ಹನ್ನೆರಡನೇದು, ಪೂರ್ವಾಗ್ರಹ ಎಂದರೇನು? ಒಬ್ಬ ವ್ಯಕ್ತಿ ಅಥವಾ ಸಮುದಾಯದ ಬಗ್ಗೆ ಹೊಂದಿರಬಹುದಾದಂತಹ ಪೂರ್ವ ನಿರ್ಧಾರಿತ ಮನೋಭಾವವನ್ನೇ ಪೂರ್ವಗ್ರಹ ಅಂತ ಹೇಳಿ ಕರೀತಾರೆ. ಇಪ್ ಹದಿಮೂರನೇ ಪ್ರಶ್ನೆ, ಇಪ್ಪತ್ತನೇ ಶತಮಾನದ ಅಚ್ಚರಿಯ ಲೋಹ ಎಂದು ಯಾವುದನ್ನ ಕರೀತಾರೆ? ಸೊ ಅದು ಅಲ್ಯೂಮಿನಿಯಂ ಅಥವಾ ಬಾಕ್ಸೈಟ್ ಅದಿರು ಅಂತ ಹೇಳಿ ಕರಿತೀವಿ. ಹದಿನಾಲ್ಕನೇ ಪ್ರಶ್ನೆ, ಪೆಟ್ರೋಲಿಯಂ ಅನ್ನು ದ್ರವರೂಪದ ಚಿನ್ನ ಎಂದು ಏಕೆ ಕರೆಯುತ್ತಾರೆ? ಏಕೆಂದರೆ ಇದು ಯುದ್ಧ ಮತ್ತು ಶಾಂತಿ ಕಾಲಗಳೆರಡರಲ್ಲೂ ಅಮೂಲ್ಯವಾದಂತಹದ್ದು, ಹಾಗಾಗಿ ಇದನ್ನು ದ್ರವರೂಪದ ಚಿನ್ನ ಅಂತ ಹೇಳಿ ಕರೀತಾರೆ. ಹದಿನೈದನೇದು, ಪ್ರತ್ಯಕ್ಷ ತೆರಿಗೆಗೆ ಎರಡು ಉದಾಹರಣೆ ಕೊಡಿ. ಒಂದು ಸಂಪತ್ತಿನ ತೆರಿಗೆ, ವರಮಾನ ತೆರಿಗೆ, ಆದಾಯ ತೆರಿಗೆ, ಕಂಪನಿ ತೆರಿಗೆ. ಸೊ ಇದರಲ್ಲಿ ಯಾವುದಾದ್ರೂ ಎರಡು ಬರೆದ್ರು ಸಾಕು ಮಕ್ಕಳ. ನೆಕ್ಸ್ಟ್ ಹದಿನಾರನೇ ಪ್ರಶ್ನೆ, ಉದ್ಯಮಿ ಎಂದರೇನು? ಒಂದು ಕೆಲಸವನ್ನ ಕೈಗೆತ್ತಿಕೊಳ್ಳುವವನೇ ಉದ್ಯಮಿ ಆಗ್ತಾನೆ. ಸೊ ನೆಕ್ಸ್ಟ್ ಥರ್ಡ್ ಮೇನ್, ಈ ಪ್ರತಿಯೊಂದು ಪ್ರಶ್ನೆಗೂ ಎರಡರಿಂದ ನಾಲ್ಕು ವಾಕ್ಯಗಳಲ್ಲಿ ಅಥವಾ ಅಂಶಗಳಲ್ಲಿ ಉತ್ತರಿಸಿ. ಹದಿನೇಳನೇ ಪ್ರಶ್ನೆ, ಕಾನೂನು ಸುವ್ಯವಸ್ಥೆ ಕಾಪಾಡಲು ಕೇಂದ್ರ ಸರ್ಕಾರ ಕೈಗೊಂಡಿರುವ ಸಶಸ್ತ್ರ ಸೈನಿಕ ಪಡೆಗಳನ್ನು ತಿಳಿಸಿ. ಸೊ ಮೊದಲನೇದಾಗಿ ಕೇಂದ್ರೀಯ ಮೀಸಲು ಪೊಲೀಸ್ ಪಡೆ, ಎರಡನೇದು ಗಡಿ ಭದ್ರತಾ ಪಡೆ, ಮೂರನೇದು ರೈಲ್ವೆ ರಕ್ಷಣಾ ಪಡೆ, ನಾಲ್ಕನೇದು ಕೇಂದ್ರೀಯ ಕೈಗಾರಿಕಾ ಭದ್ರತಾ ಪಡೆ. ಸೊ ಇವು ನಾಲ್ಕನ್ನು ಸಹ ನೀವು ಬರಿಬೇಕಾಗುತ್ತೆ ಎರಡು ಅಂಕಕ್ಕಾಗಿರೋದ್ರಿಂದ. ಈ ಪ್ರಶ್ನೆಗೆ ಆಪ್ಷನ್ ಕೇಳಿದರೆ, ಭಯೋತ್ಪಾದನೆಯ ಸವಾಲುಗಳನ್ನು ಎದುರಿಸಲು ಭಾರತ ಕೈಗೊಂಡಿರುವ ಕ್ರಮಗಳು ತಿಳಿಸಿ. ಯಾವೆಲ್ಲ ಕ್ರಮಗಳನ್ನ ಕೈಗೊಂಡಿದೆ ಅಂದ್ರೆ, ಮೊದಲನೇದಾಗಿ ರಾಷ್ಟ್ರೀಯ ತನಿಖಾ ದಳ ಸ್ಥಾಪನೆ, ಎರಡನೇದು ವಿಶೇಷ ಪರಿಣಿತಿಗಳ ಪಡೆಗಳ ರಚನೆ, ಮೂರನೇದು ರಕ್ಷಣಾ ಪಡೆಗಳ ಬಳಕೆ, ನಾಲ್ಕು ಭಯೋತ್ಪಾದಕ ನಿಗ್ರಹ ತಂಡ ರಚನೆ, ಐದು ಗುಪ್ತಚರ ಸಂಸ್ಥೆಗಳ ಸ್ಥಾಪನೆ, ಆರನೇದು ಭಯೋತ್ಪಾದಕತೆಗೆ ತೀವ್ರ ವಿರೋಧ. ಇದಿಷ್ಟು ಈ ಪ್ರಶ್ನೆಗೆ ಸರಿಯಾದಂತಹ ಉತ್ತರಗಳು. ಎರಡರಲ್ಲಿ ಯಾವುದು ಬರುತ್ತೆ ಪ್ರಶ್ನೆ ಅದನ್ನ ಸೆಲೆಕ್ಟ್ ಮಾಡಿ ಬರೀರಿ. ಹದಿನೆಂಟನೇ ಪ್ರಶ್ನೆ, ವರದಕ್ಷಿಣೆ ಪಿಡುಗಿನಿಂದ ಆಗುವ ದುಷ್ಪರಿಣಾಮಗಳು ಯಾವ್ಯಾವು? ಯಾವ್ಯಾವಪ್ಪ ಅಂತ ಹೇಳಿದ್ರೆ, ಸ್ತ್ರೀಯರ ಸ್ವಾಭಿಮಾನಕ್ಕೆ ಧಕ್ಕೆ, ಕೌಟುಂಬಿಕ ಕಲಹ, ಹೆಣ್ಣು ಭ್ರೂಣ ಹತ್ಯೆ, ಹೆಣ್ಣು ಶಿಶು ಹತ್ಯೆ, ಮೋಸದ ವಿವಾಹಗಳು ಹೆಚ್ಚುತ್ತವೆ, ವಿವಾಹ ವಿಚ್ಛೇದನಗಳು ಹೆಚ್ಚುತ್ತವೆ ಮತ್ತು ಅನೈತಿಕತೆಗೆ ಕಾರಣವಾಗ್ತವೆ. ಯಾವ್ದಾದ್ರು ಎರಡು ನಾಲ್ಕು ಅಂಶನ ಬರೀರಿ. ಈ ಪ್ರಶ್ನೆಗೆ ಆಪ್ಷನ್ ಕೊಟ್ಟು ಇನ್ನೊಂದು ಕೇಳಿದರೆ, ಬಾಲಕಾರ್ಮಿಕ ಪದ್ಧತಿಗೆ ಕಾರಣಗಳು ಏನು? ಸೊ ಒಂದು ಕಡುಬಡತನ, ಕೌಟುಂಬಿಕ ಕಲಹ, ಅನಕ್ಷರತೆ, ಜಾತಿ ಪದ್ಧತಿ, ವಿಚ್ಛೇದನ, ಕೌಟುಂಬಿಕ ಹಿಂಸೆ, ಉದ್ಯಮಿಗಳ ಲಾಭ ಕೊರತನ, ಪೋಷಕರ ಅತಿಯಾದ ನಿಯಂತ್ರಣ. ಸೊ ಇದಿಷ್ಟು ಬಾಲಕಾರ್ಮಿಕತೆಗೆ ಪದ್ಧತಿಗೆ ಕಾರಣಗಳು. ಹತ್ತೊಂಬತ್ತನೇದು ಶ್ರೀ ನಾರಾಯಣ ಗುರು ಧರ್ಮ ಪರಿಪಾಲನಾ ಯೋಗಂನ ಕೊಡುಗೆಗಳೇನು? ಸಾವಿರದ ಒಂಬೈನೂರ ಮೂರರಲ್ಲಿ ಧರ್ಮ ಪರಿಪಾಲನಾ ಯೋಗಂ ಆರಂಭವಾಗ್ತದೆ. ಹಿಂದುಳಿದ ವರ್ಗಗಳ ಸಬಲೀಕರಣ, ಮಾನವನ ಕುಲಕ್ಕೆ ಒಂದೇ ಜಾತಿ, ಒಂದೇ ಧರ್ಮ, ಒಬ್ಬನೇ ದೇವರು ಎಂದು ಸಾರ್ತಾರೆ. ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಕೊಂಚವಳಿ ಆರಂಭ. ನೆಕ್ಸ್ಟ್ ಗಾಂಧೀಜಿ ಮತ್ತು ಪೆರಿಯಾರ್ ಭಾಗಿ. ಇಪ್ಪತ್ತನೇ ಪ್ರಶ್ನೆ, ಭಾಷಾವಾರು ಪ್ರಾಂತ್ಯವಾಗಿ ಆಂಧ್ರ ಪ್ರದೇಶದ ರಚನೆಯ ಭಾರತ ಸರ್ಕಾರಕ್ಕೆ ಅನಿವಾರ್ಯವಾಯಿತು ಏಕೆ? ಯಾಕೆಂದ್ರೆ ಭಾಷೆಯ ಆಧಾರದ ಮೇಲೆ ರಾಜ್ಯ ರಚನೆಗೆ ಒತ್ತಾಯ, ವಿಶಾಲಾಂಧ್ರ ರಚನೆಗೆ ಆಂಧ್ರ ಮಹಾಸಭೆ ಒತ್ತಾಯ. ಪೊಟ್ಟು ಶ್ರೀರಾಮುಲು ಐವತ್ತೆಂಟು ದಿನಗಳ ಉಪವಾಸದ ನಂತರ ಅಸುನೀಗ್ತಾರೆ. ಸಾವಿರದ ಒಂಬೈನೂರ ಐವತ್ಮೂರರಲ್ಲಿ ಮೊದಲ ಭಾಷಾವಾರು ರಾಜ್ಯವಾಗಿ ಆಂಧ್ರ ಪ್ರದೇಶ ರಚನೆಯಾಗ್ತದೆ. ಇಪ್ಪತ್ತೊಂದನೇ ಪ್ರಶ್ನೆ, ಅರಣ್ಯಗಳು ಮಾನವನ ಜೀವನದಲ್ಲಿ ಮಹತ್ತರ ಪಾತ್ರವನ್ನು ವಹಿಸುತ್ತವೆ, ವಿವರಿಸಿ. ಯಾಕೆಂದ್ರೆ ಅರಣ್ಯಗಳಿಂದ ಶುದ್ಧ ಗಾಳಿ, ಆಹಾರ ಮತ್ತು ಮೇವು ಪೂರೈಕೆ ಆಗ್ತದೆ, ಉತ್ತಮ ಮಳೆ ಬರಲು ಸಹಾಯಕವಾಗಿದೆ, ಮಣ್ಣಿನ ಸವೆತವನ್ನು ನಿಯಂತ್ರಿಸ್ತವೆ, ಪ್ರಾಣಿ ಪಕ್ಷಿಗಳ ಆಶ್ರಯ ತಾಣವಾಗಿದೆ, ಔಷಧೀಯ ಸಸ್ಯಗಳ ಆಗರವಾಗಿವೆ, ಪ್ರವಾಸಿಗರನ್ನ ಆಕರ್ಷಿಸ್ತದೆ, ಉದ್ಯೋಗಾವಕಾಶಗಳನ್ನು ಒದಗಿಸ್ತದೆ, ಜೈವಿಕ ಅಸಮತೋಲನ ಕಾಪಾಡ್ತದೆ. ಇಪ್ಪತ್ತೆರಡನೇ ಪ್ರಶ್ನೆ, ಭಾರತದ ಕೃಷಿಯು ಮಾನ್ಸೂನ್ ಮಾರುತದೊಂದಿಗೆ ಆಡುವ ಜೂಜಾಟವಾಗಿದೆ, ಈ ಹೇಳಿಕೆಯನ್ನ ಸಮರ್ಥಿಸಿ. ಭಾರತ ಕೃಷಿ ಪ್ರಧಾನವಾದಂತಹ ರಾಷ್ಟ್ರ. ವ್ಯವಸಾಯವು ಮಾನ್ಸೂನ್ ಮಾರುತಗಳನ್ನೇ ಅವಲಂಬಿಸಿದೆ. ಅತಿವೃಷ್ಟಿ ಅನಾವೃಷ್ಟಿಯನ್ನು ಉಂಟು ಮಾಡ್ತವೆ. ಹಾಗಾಗಿ ಮಾನ್ಸೂನ್ ಮಾರುತಗಳು ಕೃಷಿಯೊಡನೆ ಆಡುವಂತಹ ಜೂಜಾಟ ಅಂತ ಹೇಳಿ ಹೇಳ್ಬೋದು. ಇಪ್ಪತ್ಮೂರನೇ ಪ್ರಶ್ನೆ, ಸಾರ್ವಜನಿಕ ಹಣಕಾಸಿನ ಮಹತ್ವವನ್ನು ಬರೆಯಿರಿ. ಇಪ್ಪತ್ನಾಲ್ಕು ಮಾರ್ಚ್ ಹದಿನೈದನ್ನ ವಿಶ್ವ ಗ್ರಾಹಕರ ದಿನವನ್ನಾಗಿ ಆಚರಿಸುತ್ತಾರೆ ಏಕೆ? ಯಾಕೆ ಅಂತ ಹೇಳಿದ್ರೆ ವಿಶ್ವ ಸ ಹದಿನೈದು ಮಾರ್ಚ್ ಸಾವಿರದ ಒಂಬೈನೂರ ಅರವತ್ತೆರಡನ್ನ ವಿಶ್ವ ಗ್ರಾಹಕ ದಿನ ಅಂತಾರೆ. ಯಾಕೆಂದ್ರೆ ಅಂದು ಅಮೆರಿಕದ ಅಧ್ಯಕ್ಷ ಜಾನ್ ಎಫ್ ಕೆನಡಿ ನಾಗರಿಕರಿಗೆ ಸಂರಕ್ಷತೆ, ಮಾಹಿತಿ, ನಿವೇದನೆ ಮತ್ತು ಪರಿಹಾರ ಎಂಬ ನಾಲ್ಕು ಹಕ್ಕುಗಳನ್ನ ಅಂಗೀಕರಿಸಿದಂತಹ ದಿನವಾಗಿರ್ತದೆ. ಹಾಗಾಗಿ ಅದನ್ನ ವಿಶ್ವ ಗ್ರಾಹಕರ ದಿನವನ್ನಾಗಿ ಆಚರಿಸಲಾಗ್ತದೆ. ನೆಕ್ಸ್ಟ್ ಫೋರ್ತ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಆರು ವಾಕ್ಯಗಳಲ್ಲಿ ಅಥವಾ ಅಂಶಗಳಲ್ಲಿ ಉತ್ತರಿಸಿ. ಇಲ್ಲಿ ಒಂಬತ್ತು ಅಂಕದ ಒಂಬತ್ತು ಮೂರು ಅಂಕದ ಒಂಬತ್ತು ಪ್ರಶ್ನೆಗಳಿರ್ತದೆ. ಇಪ್ಪತ್ತೈದನೇ ಪ್ರಶ್ನೆ, ಸಾಮಾಜಿಕ ಸುಧಾರಣಾ ಚಳವಳಿ ಹಾಗೂ ಭಾರತ ಸ್ವಾತಂತ್ರ್ಯ ಹೋರಾಟದಲ್ಲಿ ಆನಿ ಬೆಸೆಂಟರ ಪಾತ್ರವನ್ನು ವಿವರಿಸಿ. ಸೊ ಇವರು ಭಾರತದಲ್ಲಿ ಥಿಯೋಸಫಿಕಲ್ ಚಳುವಳಿಯ ಸದಸ್ಯರಾಗಿರ್ತಾರೆ. ಭಾರತೀಯ ಸಾಂಸ್ಕೃತಿಕ ಸಂಸ್ಕೃತಿಯ ಬಗ್ಗೆ ಅರಿವನ್ನ ಮೂಡಿಸ್ತಾರೆ. ಸಮಾನತೆ ಮತ್ತು ವಿಶ್ವ ಸೋದರತ್ವ, ನ್ಯೂ ಇಂಡಿಯಾ ಪತ್ರಿಕೆ ಪ್ರಾರಂಭವಾಗ್ತದೆ. ಹೋಮ್ ರೂಲ್ ಚಳುವಳಿಯನ್ನು ಪ್ರಾರಂಭಿಸ್ತಾರೆ ಮತ್ತು I N ಸಿಯ ಮೊದಲ ಮಹಿಳಾ ಅಧ್ಯಕ್ಷ ಇವರಾಗಿರ್ತಾರೆ. ಸೊ ಈ ಪ್ರಶ್ನೆಗೆ ಇನ್ನೊಂದು ಆಪ್ಷನ್ ಅನ್ನು ಕೊಟ್ಟಿದ್ದಾರೆ. ಸ್ವಾತಂತ್ರ್ಯ ಹೋರಾಟದಲ್ಲಿ ಬಾಲಗಂಗಾಧರ್ ತಿಲಕರ ಪಾತ್ರವನ್ನ ವಿವರಿಸಿರಿ. ಇವರು ತೀವ್ರಗಾಮಿಗಳಲ್ಲಿ ಬಾಲಗಂಗಾಧರ್ ತಿಲಕ್ ಪ್ರಮುಖ ನಾಯಕರಾಗಿರ್ತಾರೆ. ಬಂಗಾಳದ ವಿಭಜನೆಗೆ ವಿರೋಧಿಸ್ತಾರೆ, ಸ್ವದೇಶಿ ಚಳುವಳಿ ಆರಂಭಿಸ್ತಾರೆ, ವಿದೇಶಿ ವಸ್ತುಗಳನ್ನು ಬಹಿಷ್ಕರಿಸ್ತಾರೆ. ಬಾಲಗಂಗಾಧರ್ ತಿಲಕರ ಪಾತ್ರ ಏನಪ್ಪಾ ಅಂತ ಹೇಳಿದ್ರೆ, ಮೊದಲನೇದು ಸ್ವರಾಜ್ಯ ನನ್ನ ಜನ್ಮ ಸಿದ್ಧ ಹಕ್ಕು, ಅದನ್ನು ಪಡೆದೇ ಪಡೆಯುತ್ತೇನೆ ಎಂದು ಘೋಷಿಸ್ತಾರೆ. ಪೂರ್ಣ ಸ್ವರಾಜ್ಯ ಪಡೆಯುವಂತಹ ಗುರಿ ಹೊಂದಿರ್ತಾರೆ. ಜನಸಾಮಾನ್ಯರನ್ನ ಸಂಘಟಿಸಲು ಗಣೇಶ, ಶಿವಾಜಿ, ದುರ್ಗಾ ಉತ್ಸವಗಳನ್ನ ಆರಂಭಿಸ್ತಾರೆ. ಜನರಲ್ಲಿ ರಾಷ್ಟ್ರೀಯತೆಯನ್ನ ಬೆಳೆಸಲು ಕೇಸರಿ ಮತ್ತು ಮರಾಠಿ ಎಂಬ ಪತ್ರಿಕೆಯನ್ನ ಮರಾಠ ಎಂಬ ಪತ್ರಿಕೆಯನ್ನ ಆರಂಭಿಸ್ತಾರೆ. ಜೈಲಿನಲ್ಲಿಯೇ ಕುಳಿತು ಗೀತಾ ರಹಸ್ಯ ಎಂಬ ಗ್ರಂಥವನ್ನು ಸಹ ಬರೀತಾರೆ. ಇಪ್ಪತ್ತಾರನೇ ಪ್ರಶ್ನೆ, ಗ್ಲೋಬಲ್ ಪೊಸಿಷನ್ ಸಿಸ್ಟಮ್ಗಳ ಉಪಯೋಗಗಳು, ಜಿ ಪಿ ಎಸ್ನ ಉಪಯೋಗವೇನು? ಸೊ ಇದು ಸ್ಪಷ್ಟ ಭೌಗೋಳಿಕ ಸ್ಥಾನವನ್ನು ಗುರುತಿಸ್ತದೆ. ಅರಣ್ಯ ಮತ್ತು ಪರ್ವತ ಚಾರಣಿಗರಿಗೆ ಉಪಯುಕ್ತ. ಸೈನಿಕ ಮತ್ತೆ ವೈಮಾನಿಕರಿಗೆ, ಮೀನುಗಾರಿಕರಿಗೆ, ನಾವಿಕರಿಗೆ ಸರಿಯಾದಂತಹ ಮಾರ್ಗವನ್ನು ತಿಳಿಸ್ತದೆ. ಮನೆ ಬಾಗಿಲಿಗೆ ಸೇವೆ ಕೊಡುವ ಸಂಸ್ಥೆಗಳ ಜೀವಾಳ ಗೂಗಲ್ ಮ್ಯಾಪ್ನ ಬಳಕೆ. ಸೊ ಈ ಪ್ರಶ್ನೆಗೆ ಆಪ್ಷನ್ ಇನ್ನೊಂದಿದೆ, ಚಂಡಮಾರುತಗಳ ಪರಿಣಾಮ. ಸೊ ಏನೆಲ್ಲ ಪರಿಣಾಮ ಬೀರ್ತವೆ ಅಂದ್ರೆ ಅಪಾರ ಸಾವು ನೋವಾಗ್ತದೆ, ಆಸ್ತಿ ಹಾನಿ ಆಗ್ತದೆ, ಸಸ್ಯವರ್ಗಗಳ ಹಾನಿ, ಪ್ರಾಣಿಗಳ ಹಾನಿ, ಕಟ್ಟಡಗಳಿಗೆ ಹಾನಿ, ವಿದ್ಯುತ್ ಅಡಚಣೆ, ನೆಕ್ಸ್ಟ್ ಸಾರಿಗೆ ಸಂಪರ್ಕ ಅಸ್ತವ್ಯಸ್ತ, ಬೆಳೆಗಳ ನಾಶ, ಜನಜೀವನ ಅಸ್ತವ್ಯಸ್ತ, ಸಾಂಕ್ರಾಮಿಕ ರೋಗಗಳು ಹರಡ್ತವೆ. ಇಪ್ಪತ್ತೇಳನೇ ಪ್ರಶ್ನೆ, ಭಾರತವು ಪಂಚವಾರ್ಷಿಕ ಯೋಜನೆಗಳ ಅವಧಿಯಲ್ಲಿ ಹೇಗೆ ಸರ್ವಾಂಗೀಣ ಅಭಿವೃದ್ಧಿಯನ್ನ ಸಾಧಿಸ್ತದೆ ಎಂಬುದನ್ನು ಸಮರ್ಥಿಸಿ. ಸೊ ಇದು ಕೃಷಿ ಅಭಿವೃದ್ಧಿಗೆ ಸಹಾಯಕವಾಗಿದೆ. ನೆಕ್ಸ್ಟ್ ಕೈಗಾರಿಕೆಗಳ ಅಭಿವೃದ್ಧಿ, ಸಾರಿಗೆ ಸಂಪರ್ಕಗಳ ಅಭಿವೃದ್ಧಿ, ತಂತ್ರಜ್ಞಾನದ ಅಭಿವೃದ್ಧಿ, ಬಡತನದ ನಿರ್ಮೂಲನೆ, ಉದ್ಯೋಗ ಸೃಷ್ಟಿ, ಜನರ ಜೀವನ ಮಟ್ಟ ಸುಧಾರಣೆಯಾಗಿದೆ, ರಫ್ತು ಪ್ರಮಾಣ ಹೆಚ್ಚಳವಾಗಿದೆ, ಶಿಶು ಮರಣ ಕಡಿಮೆಯಾಗಿದೆ, ಸಾಕ್ಷರತಾ ಪ್ರಮಾಣ ಹೆಚ್ಚಳವಾಗಿದೆ. ಸೊ ಈ ಪ್ರಶ್ನೆಗೆ ಇನ್ನೊಂದು ಆಪ್ಷನ್ ಅನ್ನು ಕೊಟ್ಟಿದ್ದಾರೆ, ಗ್ರಾಮೀಣ ಅಭಿವೃದ್ಧಿಯಲ್ಲಿ ಪಂಚಾಯತ್ ರಾಜ್ಯ ಸಂಸ್ಥೆಗಳ ಪಾತ್ರ ಬಹುಮುಖ್ಯ ಎಂಬುದನ್ನ ಸಮರ್ಥಿಸಿ. ಸೊ ಏಕೆಂತ ಹೇಳಿದ್ರೆ ಗ್ರಾಮೀಣ ಪಂಚಾಯತ್ ರಾಜ್ಯಗಳು ಬಹಳಷ್ಟು ಪಾತ್ರವನ್ನ ವಹಿಸ್ತವೆ. ಇವು ಶೌಚಾಲಯ, ಚರಂಡಿ, ರಸ್ತೆ, ಕುಡಿಯುವ ನೀರು, ಶಾಲೆ, ಕಾಲೇಜು, ಗ್ರಂಥಾಲಯ ಮುಂತಾದವುಗಳನ್ನ ಒದಗಿಸಿಕೊಡ್ತದೆ. ಕೃಷಿ, ಕೈಗಾರಿಕೆ, ಹೈನುಗಾರಿಕೆ, ಪ ಪಶುಪಾಲನೆ, ಕೋಳಿ ಸಾಗಾಣಿಕೆ, ಮೀನುಗಾರಿಕೆ ಮುಂತಾದ ಗ್ರಾಮೀಣ ಚಟುವಟಿಕೆಗಳ ಅಭಿವೃದ್ಧಿ, ಇಂದಿರಾ ಆವಾಸ್, ಅಂಬೇಡ್ಕರ್ ಆವಾಸ್, ಆಶ್ರಯ ಯೋಜನೆ, ವಾಲ್ಮೀಕಿ ಆವಾಸ್, ವಸತಿ ಯೋಜನೆ, ಬಸವ ಆವಾಸ್ ಯೋಜನೆಯನ್ನು ಒದಗಿಸ್ತವೆ. ನಿರುದ್ಯೋಗ ನಿರ್ವಹಣೆಗಾಗಿ ಮಹಾತ್ಮ ಗಾಂಧೀಜಿ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ, ಗ್ರಾಮ ಸ್ವ ಉದ್ಯೋಗ ಯೋಜನೆಯನ್ನು ಜಾರಿಗೆ ತಂದಿದೆ. ಸುವರ್ಣ ಗ್ರಾಮೋದಯ ಯೋಜನೆ ಮೂಲಭೂತ ಸೌಕರ್ಯವನ್ನು ಒದಗಿಸ್ತದೆ. ನೆಕ್ಸ್ಟ್ ಇಪ್ಪತ್ತೆಂಟನೇದು, ಬ್ಯಾಂಕ್ ಖಾತೆ ಹೊಂದಿರುವುದರ ಅನುಕೂಲವೇನು? ಸೊ ಏನಪ್ಪಾ ಅಂತ ಹೇಳಿದ್ರೆ ಠೇವಣಿಗಳನ್ನು ಅಂಗೀಕರಿಸುವುದು, ಸಾಲವನ್ನು ಕೊಡುವುದು, ಹಣವನ್ನು ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ವರ್ಗಾವಣೆ ಮಾಡುವುದು, ಹುಂಡಿಗಳನ್ನು ಸೂಡಿ ಸೋಡಿ ಮಾಡುವುದು, ಭದ್ರತಾ ಕಪಾಟುಗಳು ಬಾಡಿಗೆಗೆ ಕೊಡುವುದು, ವಿದೇಶಿ ವಿನಿಮಯ ವ್ಯವಹಾರಗಳನ್ನು ನಿರ್ವಹಿಸುವುದು, ಚೆಕ್ಕು ಮತ್ತು ಹುಂಡಿಗಳ ಮೇಲೆ ಹಣ ವಸೂಲು ಮಾಡುವುದು. ಸೊ ಈ ಪ್ರಶ್ನೆಗೆ ಇನ್ನೊಂದು ಆಪ್ಷನ್ ಕೇಳಿದರೆ, ದೇಶದ ಅರ್ಥವ್ಯವಸ್ಥೆಯಲ್ಲಿ ಉದ್ಯಮಿಯ ಬಹುಮುಖ್ಯವಾದ ಪಾತ್ರವನ್ನು ನಿರ್ವಹಿಸುವುದು ಹೇಗೆ? ಹೇಗೆ ಅಂತ ಹೇಳಿದ್ರೆ ಬಂಡವಾಳ ಸಂಗ್ರಹಣೆಗೆ ಸಹಾಯ ಮಾಡ್ತದೆ, ಸ್ವಯಂ ಉದ್ಯೋಗವನ್ನು ಸೃಷ್ಟಿ ಮಾಡ್ತದೆ, ರಾಷ್ಟ್ರೀಯ ಆದಾಯ, ತಲಾ ಆದಾಯ ಹೆಚ್ಚಳ ಆಗ್ಲಿಕ್ಕೆ ಸಹಾಯ ಮಾಡ್ತದೆ, ಮಾರುಕಟ್ಟೆಯ ಅಭಿವೃದ್ಧಿ, ಜನಜೀವನದ ಮಟ್ಟ ಉತ್ತಮವಾಗಿದೆ, ಸಮಾಜದ ಬೆಳವಣಿಗೆಗೆ ಸಹಾಯಕವಾಗಿದೆ, ಮತ್ತೆ ರಫ್ತು ವ್ಯಾಪಾರದ ಹೆಚ್ಚಳ ಮಾಡ್ತದೆ. ಇಪ್ಪತ್ತೊಂಬತ್ತನೇ ಪ್ರಶ್ನೆ, ಕಾಯಂ ಜಮೀನ್ದಾರಿ ಪದ್ಧತಿ ಮತ್ತು ರೈತವಾರಿ ಪದ್ಧತಿಗಳ ನಡುವಿನ ವ್ಯತ್ಯಾಸ ತಿಳಿಸಿ ಅಂತ ಹೇಳಿದರೆ, ಕಾಯಂ ಜಮೀನ್ದಾರಿ ಪದ್ಧತಿಯನ್ನ ಲಾರ್ಡ್ ಕಾರ್ನ್ವಾಲಿಸ್ ಜಾರಿಗೆ ತರ್ತಾನೆ. ಇದು ಬಂಗಾಳ, ಬಿಹಾರ ಮತ್ತು ಒಡಿಸ್ಸಾ ರಾಜ್ಯಗಳಲ್ಲಿ ಜಾರಿಯಾಗ್ತದೆ. ಜಮೀನ್ದಾರಿ ಜಮೀನ್ದಾರ ಭೂಮಿಯ ಒಡೆಯನಾಗ್ತಾನೆ. ಜಮೀನ್ದಾರನು ಸರ್ಕಾರಕ್ಕೆ ಕಂದಾಯವನ್ನು ಸಲ್ಲಿಸ್ತಾನೆ. ಜಮೀನ್ದಾರ ರೈತರಿಂದ ಅಪಾರ ಕಂದಾಯ ವಸೂಲಿ, ರೈತರ ಶೋಷಣೆ, ಬರಗಾಲ ಮತ್ತು ಪ್ರವಾಹ ಕಾಲಗಳಲ್ಲೂ ಕಂದಾಯ ವಸೂಲಿ. ರೈತವಾರಿ ಪದ್ಧತಿಯನ್ನು ಸಾವಿರದ ಏಳ್ನೂರ ಎಪ್ಪತ್ತೆರಡರಲ್ಲಿ ಅಲೆಕ್ಸಾಂಡರ್ ರೀಡ್ ಬಾರ್ ಮಹಲ್ನಲ್ಲಿ ಜಾರಿ ಮಾಡ್ತಾರೆ. ಸಾವಿರದ ಎಂಟುನೂರ ಒಂದರಲ್ಲಿ ಥಾಮಸ್ ಮನ್ರೋ ಮೈಸೂರು ಮತ್ತು ಮದ್ರಾಸ್ಗಳಲ್ಲಿ ಜಾರಿ. ರೈತರೇ ಭೂಮಿಯ ಒಡೆಯ, ರೈತರೇ ಸರ್ಕಾರಕ್ಕೆ ಕಂದಾಯ ಕಟ್ಟುತ್ತಿದ್ದರು. ಐವತ್ತು ಪರ್ಸೆಂಟ್ ಕಂದಾಯ ಮೂವತ್ತು ವರ್ಷಗಳವರೆಗೆ ನಿಗದಿ. ರೈತರು ಗರಿಷ್ಠ ಪ್ರಮಾಣದಲ್ಲಿ ಸಾಲದ ಸುಳಿಗೆ ಸಿಲುಕಿದ್ದರು. ನೆಕ್ಸ್ಟ್ ಮೂವತ್ತನೇ ಪ್ರಶ್ನೆ, ಪ್ಲಾಸಿ ಕದನವು ಬ್ರಿಟಿಷರಿಗೆ ಭಾರತದಲ್ಲಿ ತಮ್ಮ ಅಧಿಕಾರವನ್ನು ಸ್ಥಾಪಿಸಲು ಮೊದಲ ಹೆಜ್ಜೆಯಾಯಿತು. ಈ ಹೇಳಿಕೆಯನ್ನು ಸ್ಪಷ್ಟೀಕರಿಸಿ. ಸೊ ಭಾ ಪರಿಣಾಮಗಳೇನಪ್ಪ ಅಂತ ಹೇಳಿದ್ರೆ, ಭಾರತೀಯರ ಅನೈ ಅನೈಕ್ಯತೆ ಮತ್ತು ಅಸಂಘಟನೆ ಪ್ರದರ್ಶನವಾಗ್ತದೆ. ಸಿರಾಜುದೌಲ್ ಮರಣ ಹೊಂದ್ತಾನೆ, ಮೀರ್ ಜಾಫರ್ ಬಂಗಾಳದ ನವಾಬನಾಗ್ತಾನೆ, ಕಂಪನಿಗೆ ಬಂಗಾಳದ ಅನಿರ್ಬಂಧಿತ ಹಕ್ಕು ಸಿಗ್ತದೆ. ಮೀರ್ ಜಾಫರ್ ಬ್ರಿಟಿಷರಿಗೆ ಯುದ್ಧ ಖರ್ಚಿಗಾಗಿ ಹದಿನೇಳು ಕೋಟಿ ಎಪ್ಪತ್ತು ಲಕ್ಷವನ್ನ ನೀಡ್ತಾನೆ. ಮೂವತ್ತೊಂದನೇ ಪ್ರಶ್ನೆ, ಲಿಂಗ ತಾರತಮ್ಯವನ್ನ ನಿವಾರಣೆ ಮಾಡಲು ಭಾರತ ಸರ್ಕಾರ ಕೈಗೊಂಡಿರುವಂತಹ ಕ್ರಮಗಳು ಯಾವ್ಯಾವು? ಅದನ್ನ ಅನೇ ಮೂವತ್ತೊಂದನೇ ಪ್ರಶ್ನೆ, ಲಿಂಗ ತಾರತಮ್ಯವನ್ನು ನಿವಾರಣೆ ಮಾಡಲು ಭಾರತ ಸರ್ಕಾರ ಅನೇಕ ಕ್ರಮಗಳನ್ನ ಕೈಗೊಂಡಿದೆ. ಸೊ ಈ ಒಂದು ಹೇಳಿಕೆಯನ್ನ ಸಮರ್ಥಿಸಿ. ಸೊ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸ್ಥಾಪನೆ, ಸ್ತ್ರೀ ಶಕ್ತಿ ಕಾರ್ಯಕ್ರಮ, ಜಾ ಜಾತಿ ಬಾಲ್ಯ ಕಾರ್ಯಕ್ರಮ, ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಜಾರಿ, ವರದಕ್ಷಿಣೆ ನಿಷೇಧ ಕಾಯ್ದೆ ಜಾರಿ, ನೆಕ್ಸ್ಟ್ ಸರ್ಕಾರಿ ಉದ್ಯೋಗದಲ್ಲಿ ಮೂವತ್ತ್ಮೂರು ಪರ್ಸೆಂಟ್ ಮೀಸಲಾತಿ, ಸ್ಥಳೀಯ ಸಂಸ್ಥೆಗಳಲ್ಲಿ ಮೂವತ್ತ್ಮೂರು ಪರ್ಸೆಂಟ್ ಮೀಸಲಾತಿ, ಮಹಿಳಾ ಆಯೋಗಗಳ ರಚನೆ, ಸಖಿ ಒನ್ ಸ್ಟಾಪ್ ಸೆಂಟರ್ ಆರಂಭ, ಮಹಿಳಾ ಸಹಾಯವಾಣಿ ಸಾವಿರದ ತೊಂಬತ್ತೊಂದು, ಪಿತ್ರಾರ್ಜಿತ ಆಸ್ತಿಯಲ್ಲಿ ಸಮಪಾಲು. ಸೊ ಇವುಗಳೆಲ್ಲವನ್ನು ತೆಗೆದುಕೊಂಡಾಗ ಲಿಂಗ ತಾರತಮ್ಯವನ್ನು ನಿರ್ವಹಣೆ ಮಾಡಲು ಭಾರತ ಸರ್ಕಾರ ಅನೇಕ ಕ್ರಮಗಳನ್ನು ಕೈಗೊಂಡಿದೆ. ಮೂವತ್ತ ಎರಡನೇ ಪ್ರಶ್ನೆ, ಅಸಂಘಟಿತ ವಲಯದ ಕೆಲಸಗಾರರು ಮತ್ತು ಸಂಘಟಿತ ವಲಯದ ಕೆಲಸಗಾರರಿಂದ ಹೇಗೆ ಭಿನ್ನವಾಗಿದ್ದಾರೆ?
ಸಂಘಟಿತ ಕೆಲಸಗಾರರು ಅಥವಾ ದುಡಿಮೆಗಾರರು ನಿಗದಿತ ಸ್ಥಳ, ಕಾಯ್ದೆ, ಕಾನೂನುಗಳಿಗೆ ಒಳಪಟ್ಟಿರ್ತಾರೆ. ನಿವೃತ್ತಿ ವೇತನ, ವೈದ್ಯಕೀಯ ಸೌಲಭ್ಯ, ಭತ್ಯೆ, ಬಡ್ತಿ ಸೌಲಭ್ಯ ಇರ್ತದೆ. ನಿಗದಿತ ಸಮಯದಲ್ಲಿ ಕೆಲಸವಿರ್ತದೆ, ಕೆಲಸದ ಭದ್ರತೆ ಇದೆ. ಸರ್ಕಾರಿ ನೌಕರರು, ಖಾಸಗಿ ಕಂಪನಿ ನೌಕರರು ಇತ್ಯಾದಿ. ಸೊ ಯಾರೇ ಆಗಿರ್ಬೋದು. ಆದರೆ ಅಸಂಘಟಿತ ವಲಯದ ದುಡಿಮೆಗಾರರಿಗೆ ನಿಗದಿತ ಸ್ಥಳ, ಕಾಯ್ದೆ, ಕಾನೂನುಗಳಿಗೆ ಒಳಪಟ್ಟಿರೋದಿಲ್ಲ ಅವರು. ನಿವೃತ್ತಿ ವೇತನ, ವೈದ್ಯಕೀಯ ಸೌಲಭ್ಯ, ಭತ್ಯೆ, ಬಡ್ತಿ ಸೌಲಭ್ಯ ಯಾವೂ ಇರೋದಿಲ್ಲ. ನಿಗದಿತ ಸಮಯದಲ್ಲಿ ಕೆಲಸ ಇರೋದಿಲ್ಲ, ಕೆಲಸದ ಭದ್ರತೆ ಇರೋದಿಲ್ಲ. ಕೃಷಿ ಕೆಲಸಗಾರರು, ಕಟ್ಟಡ ಕಾರ್ಮಿಕರು, ಸಂತೆ ವ್ಯಾಪಾರಿಗಳು, ಬೀದಿ ಬದಿಯ ವ್ಯಾಪಾರಿಗಳು ಇವರಾಗಿರ್ತಾರೆ. ಮಣ್ಣಿನ ಸಂರಕ್ಷಣೆ ಅತ್ಯವಶ್ಯಕ. ಏಕೆ? ಯಾಕೆಂದರೆ ಹೂಳು ತುಂಬಿಕೊಳ್ಳುವುದು, ನದಿಯ ಪಾತ್ರದಲ್ಲಿ ಬದಲಾವಣೆ, ನೀರಿನ ಸಂಗ್ರಹಣಾ ಸಾಮರ್ಥ್ಯ ಕಡಿಮೆ ಆಗ್ತದೆ, ಸ್ವಾಭಾವಿಕ ಚಿಲುಮೆ ಬತ್ತಿ ಹೋಗ್ತವೆ, ನೀರಿನ ಇಂಗುವಿಕೆ ಕಡಿಮೆ ಆಗ್ತದೆ, ಬರಗಾಲ ಸೃಷ್ಟಿಯಾಗ್ತದೆ. ಹಾಗಾಗಿ ಮಣ್ಣಿನ ಸಂರಕ್ಷಣೆ ಬಹಳಷ್ಟು ಅವಶ್ಯಕ. ನೆಕ್ಸ್ಟ್ ಫಿಫ್ತ್ ಮೇನ್, ಇಲ್ಲಿ ಎಂಟು ವಾಕ್ಯಗಳಲ್ಲಿ ಬರೀಲಿಕ್ಕೆ ಇರ್ತದೆ ಮಕ್ಕಳ. ಮೂವತ್ನಾಲ್ಕನೇ ಪ್ರಶ್ನೆ, ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಕಾರಣವಾದ ಆರ್ಥಿಕ ಮತ್ತು ಸೈನಿಕ ಕಾರಣಗಳನ್ನ ತಿಳಿಸಿ ಅಂತ ಹೇಳಿ ಕೇಳಿದ್ದಾರೆ ಮಕ್ಕಳ. ಸೊ ಇದಿಷ್ಟು ಆರ್ಥಿಕ ಕಾರಣಗಳು. ನೀವು ಪಾಯಿಂಟ್ ಫೈವ್ ಪಾಯಿಂಟ್ಸ್ ಇಲ್ಲಿ ನಾವು ಇಲ್ಲಿ ಕೊಟ್ಟಿರೋದು ಇದೆಯಲ್ಲ, ಆ ರೀತಿನೇ ಬರ್ಕೊಂಡು ಹೋಗಿ ಮಕ್ಕಳ, ಒನ್ ಬೈ ಒನ್ ಒಂದೊಂದು ಲೈನಿಗೂ ಬರ್ಕೊಂಡು ಹೋಗಿ ಪಾಯಿಂಟ್ಸನ್ನು. ನೆಕ್ಸ್ಟ್ ಸೈನಿಕ ಕಾರಣಗಳು. ಸೊ ಆ ಪ್ರಶ್ನೆ ಅವುಗಳನ್ನು ಸಹ ನೀಟಾಗಿ ನೀವು ಬರಿತಾ ಹೋಗಬೇಕು. ಸೊ ಈ ಪ್ರಶ್ನೆಗೆ ಇನ್ನೊಂದು ಆಪ್ಷನ್ನು ಕೊಟ್ಟು ಕೇಳಿದರೆ, ಎರಡನೇ ಮಹಾಯುದ್ಧದ ಸಂದರ್ಭದಲ್ಲಿ ಬ್ರಿಟನ್ ಭಾರತದ ಸಂಪನ್ಮೂಲವನ್ನು ಹೇಗೆ ಬಳಸಿಕೊಂಡಿತು ವಿವರಿಸಿ, ಯಾವ ರೀತಿ ಎಲ್ಲ ಬಳಸ್ಕೊಂಡ್ರು. ಸೊ ಅದನ್ನು ಸಹ ಇಲ್ಲಿ ಬರಿಬೇಕು. ನಾನಿಲ್ಲಿ ಆನ್ಸರ್ ಇದೆ ಮಕ್ಕಳ, ನೋಡಿ ಡಿಸ್ಪ್ಲೇ ಆಗ್ತಾ ಇದೆಯಲ್ಲ. ಸೊ ವಿಡಿಯೋನ ಬೇಕಾದರೆ ಪಾಸ್ ಮಾಡಿ ನೋಡಿಕೊಂಡು ನೀವು ಬರಿತಾ ಹೋಗಿ, ಯಾಕೆಂದರೆ ನಿಮ್ಮ ಶಾಲೆಗಳಲ್ಲಿ ಹೋಮ್ವರ್ಕ್ ಥರ ಕೊಟ್ಟಿರ್ತಾರೆ ಅಥವಾ ಪ್ರಾಕ್ಟೀಸ್ ಪೇಪರ್ ಥರ ಕೊಟ್ಟಿರ್ತಾರೆ. ಹಾಗಾಗಿ ವಿಡಿಯೋನ ಪಾಸ್ ಮಾಡ್ಕೊಂಡು ನೋಡಿ ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಮೂವತ್ತೈದನೇ ಪ್ರಶ್ನೆ, ಮಾದರಿ ಮೈಸೂರು ರಾಜ್ಯವನ್ನು ನಿರ್ಮಿಸಲು ನಾಲ್ವಡಿ ಕೃಷ್ಣರಾಜರು ಒಡೆಯರು ನೀಡಿದಂತಹ ಕೊಡುಗೆಗಳು ಯಾವ್ಯಾವು ಅಂತ ಹೇಳಿದ್ದಾರೆ. ಚಿನ್ನದ ಗಣಿ ಸುಧಾರಣೆ, ಮಾರಿಕಣಿವೆ ಯೋಜನೆ ಆರಂಭ, ಶಿವನ ಸಮುದ್ರ ಜಲವಿದ್ಯುತ್ ಕೇಂದ್ರ ಸ್ಥಾಪನೆ, ಬೆಂಗಳೂರಿಗೆ ವಿದ್ಯುತ್ ಸರಬರಾಜು, ಹೆಣ್ಣು ಮಕ್ಕಳ ಶಿಕ್ಷಣಕ್ಕೆ ಆದ್ಯತೆ, ಪ್ರಾಥಮಿಕ ಶಿಕ್ಷಣ ಶುಲ್ಕ ರದ್ದು, ಮೈಸೂರು ವಿಶ್ವವಿದ್ಯಾಲಯ ಸ್ಥಾಪನೆ, ಮೈಸೂರು ಗಂಧದ ಎಣ್ಣೆ ಕಾರ್ಖಾನೆ ಸ್ಥಾಪನೆ, ಮೈಸೂರು ಬ್ಯಾಂಕ್ ಸ್ಥಾಪನೆ, ಭದ್ರಾವತಿಯಲ್ಲಿ ಕಬ್ಬಿಣ ಮತ್ತು ಉಕ್ಕು ಬೆಂಕಿಪಟ್ಟಣ ಕಾ ಸಿಮೆಂಟ್ ಕಾಗದ ಕಾರ್ಖಾನೆ ಸ್ಥಾಪನೆ, ಕಾ ಬೆಂಗಳೂರು ಸಾಬೂನು ಕಾರ್ಖಾನೆ ಸ್ಥಾಪನೆ, ಬೆಂಗಳೂರಿನಲ್ಲಿ ಭಾರತೀಯ ವಿಜ್ಞಾನ ಸಂಸ್ಥೆ ಸ್ಥಾಪನೆ, ಮಂಡ್ಯದಲ್ಲಿ ಸಕ್ಕರೆ ಕಾರ್ಖಾನೆ, ಕನ್ನಂಬಾಡಿ ಅಣೆಕಟ್ಟು ಉದ್ಯಾನವನ ಸ್ಥಾಪನೆ. ಹಾಗಾಗಿ ಮಾದರಿ ಮೈಸೂರು ರಾಜ್ಯವನ್ನು ನಿರ್ವಹಿಸುವಲ್ಲಿ ನಾಲ್ವಡಿ ಕೃಷ್ಣರಾಜರ ಕೊಡುಗೆಗಳು ಬಹಳಷ್ಟು ಇದೆ.
ಮೂವತ್ತಾರನೇ ಪ್ರಶ್ನೆ, ವಿಶ್ವಸಂಸ್ಥೆಯ ಸಾಧನೆಗಳನ್ನು ಪಟ್ಟಿ ಮಾಡಿ. ಸೊ ಇಲ್ಲಿದೆ ನೋಡಿ ಮಕ್ಕಳೇ, ಇದಿಷ್ಟು ಸಾಧನೆಗಳು, ನೀವು ವಿಡಿಯೋ ಪಾಸ್ ಮಾಡಿ ನೋಡಿ ಬರ್ಕೊಳ್ಳಿ. ನೆಕ್ಸ್ಟ್ ಮೂವತ್ತೇಳನೇ ಪ್ರಶ್ನೆ, ಕೆಂಪು ಮಣ್ಣಿಗಿಂತ ಕಪ್ಪು ಮಣ್ಣು ಕೆಂಪು ಮಣ್ಣು ಕಪ್ಪು ಮಣ್ಣಿಗಿಂತ ಭಿನ್ನವಾಗಿದೆ. ಏಕೆಂತ ಹೇಳಿದರೆ ಕಪ್ಪು ಕೆಂಪು ಪರ್ಯಾ ಪ್ರಯ ಪರ್ಯಾಯ ಪ್ರಸ್ಥಭೂಮಿಯಲ್ಲಿ ವಿಸ್ತಾರವಾಗಿ ಹರಡಿರುವಂತಹ ಮಣ್ಣು, ಸ್ಫಟಿಕ ಶಿಲೆಗಳ ಶಿಥಿಲೀಕರಣ, ಅಧಿಕ ಕಬ್ಬಿಣದ ಆಕ್ಸೈಡನ್ನು ಹೊಂದಿದೆ. ರಾಗಿ ರಾಗಿ ಹೊಗೆಸೊಪ್ಪು, ಎಣ್ಣೆಕಾಳುಗಳಲ್ಲಿ ಬೆಳೀತಾರೆ. ಸೊ ಕೆಂಪು ಮಣ್ಣು ಅಥವಾ ರೇಗೂರು ಮಣ್ಣಲ್ಲಿ ಅಗ್ನಿಶಿಲೆಗಳ ಶಿಥಿಲೀಕರಣದಿಂದ ಆಗಿರುವಂಥದ್ದು, ಹತ್ತಿ ಬೆಳೆಗೆ ಸೂಕ್ತವಾಗಿರುವಂಥದ್ದು, ಒಣ ಬೇಸಾಯಕ್ಕೆ ಸೂಕ್ತವಾಗಿದೆ, ಜೇಡಿ ಕಣಗಳ ಹೊತ್ತೊತ್ತಾಗಿದೆ, ಡೆಕ್ಕನ್ ಟ್ರಾಪ್ ಪ್ರದೇಶ ತೇವಾಂಶವನ್ನು ಹಿಡಿದಿಟ್ಟುಕೊಳ್ಳುತ್ತದೆ. ನೆಕ್ಸ್ಟ್ ಲಾಸ್ಟ್ ಮೇನ್ ಮೂವತ್ತೆಂಟನೇ ಪ್ರಶ್ನೆ, ಭಾರತ ನಕ್ಷೆಯಲ್ಲಿ ಕೆಳಗಿನವುಗಳಲ್ಲಿ ಯಾವುದಾದರೂ ಐದನ್ನು ಗುರುತಿಸಿ. ಸೊ ನಿಮಗೆ ಬಾ ಭಾರತ ನಕ್ಷೆಯನ್ನು ಕೊಟ್ಟಿರ್ತಾರೆ, ಅದರಲ್ಲಿ ಐದು ಇದನ್ನು ಗುರುತಿಸಬೇಕಾಗುತ್ತೆ ಭಾಗಗಳನ್ನು. ಮೊದಲನೇದು ಲಾಲ್ ಬಹದ್ದೂರ್ ಶಾಸ್ತ್ರಿ ಜಲಾಶಯ, ಅಹಮದಾಬಾದು ಎಂಬತ್ತೆರಡು ಪಾಯಿಂಟ್ ಮೂರು ಸೊನ್ನೆ ಪೂರ್ವಾಂಶ ಪೂರ್ವರೇಖಾಂಶ, ವಿಶಾಖಪಟ್ಟಣ ಭಾರತದ ಅತ್ಯಂತ ಹಳೆಯ ಬಂದರು. ನೆಕ್ಸ್ಟ್ ಬರ್ನ್ಪುರ್ ಮತ್ತು ಗುವಾಹಟಿ ಅಂತ ಇದೆ. ಸೊ ಅದರಲ್ಲಿ ನೀವು ಐದನ್ನು ನೀವು ಭಾರತ ನಕ್ಷೆಯನ್ನು ಕೊಟ್ಟಿದ್ದಾರೆ, ಐದನ್ನು ಮಾರ್ಕ್ ಮಾಡಬೇಕು. ಸೊ ಇಲ್ಲಿ ನಿಮಗೆ ಕಂಪ್ಲೀಟಾಗಿ ಎಲ್ಲವನ್ನ ಕೊಡಲಾಗಿದೆ ಮಕ್ಕಳ, ಇದಿಷ್ಟು ಪ್ಲೇಸ್ಗಳನ್ನು ನೋಡ್ಕೊಳ್ಳಿ. ಸೊ ಈ ಬಾರಿ ನಕ್ಷೆ ಅವರೇ ಕೊಟ್ಟು ನಿಮಗೆ ಮ್ಯಾಪನ್ನು ಬಿಡಿಸ್ಲಿಕ್ಕೆ ಮಾರ್ಕನ್ನು ಮಾಡಲಿಕ್ಕೆ ಹೇಳಿದ್ದಾರೆ. ಹಾಗಾಗಿ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಸೊ ನಿಮ್ಮ ಎಕ್ಸಾಮ್ಗೆ ಬಹಳ ಯೂಸ್ಫುಲ್ ಆಗುತ್ತೆ ಈ ಒಂದು ಮಾಡೆಲ್ ಪ್ರಶ್ನೆ, ಮಾಡೆಲ್ ಕ್ವಶನ್ ಪೇಪರು. ಸೊ ಇದೇ ರೀತಿ ನಾವು ಹಲವಾರು ಕ್ವಶನ್ ಪೇಪರ್ಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ತೀವಿ. ವೀಡಿಯೋಸನ್ನು ನೋಡಿ ನಿಮಗೆ ಪ್ರಿಪೇ ಎಕ್ಸಾಮ್ಗೆ ಪ್ರಿಪೇರ್ ಆಗಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವೀಡಿಯೋಗಾಗಿ ROYSON CREATIONS YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.